ಕರ್ನಾಟಕ ರತ್ನ ಡಾ ಪುನೀತ್ ರಾಜಕುಮಾರ್ ಸೇವಾ ಸಮಿತಿ ಅಂತ ನಮ್ಮದು ಆ ಸಂಘಟನೆ ಹೆಸರಿಂದ ಇದು ಮಾಡಿದೆ. ನಾನು ಉಪಾಧ್ಯಕ್ಷನಾಗಿ ಅನಿಲ್ ಕುಮಾರ್ ಅಂತ, ನಾನು ಕಾರ್ಯಕರ್ತರಾಗಿ ನಂದ, ನಟರಾಜ್, ಆನಂದ್, ವೆಂಕಟೇಶ್, ನಮ್ಮ ಕುಮಾರ್ ಎಲ್ಲ ನಾವೆಲ್ಲ ಈ ವಯಸ್ಸಿಗಿಂದಾನೇ ಇವರು ಕಲಿಬೇಕು, ಮುಂದೆ ಬರಬೇಕು ಅನ್ನೋ ಉದ್ದೇಶ ಇದು ಮಾಡ್ಕೊಂಡು ನಾವು ಇದು ಮಾಡ್ತಾ ಇದ್ದೀವಿ. ಸಂಘಕ್ಕೆ ಇದಾಗಿದ್ದೀನಿ. ಈ ಸಂಘದ ಉದ್ದೇಶ ಏನಂದರೆ, ಪ್ರತಿಯೊಬ್ಬರನ್ನು ಸ್ನೇಹಿತರಾಗಿ ಪ್ರೀತಿಯಿಂದ ಇದು ಮಾಡಿ ಗೌರವ ಕೊಟ್ಟು ದೊಡ್ಡವ್ರಿಗೆ ಸನ್ಮಾನ ಮಾಡಿಸಿ ನಮ್ಮ ಕೈಯಲ್ಲಾದಂಥ ಬಡ ಮಕ್ಕಳಿಗೆ ಏನೋ ಒಂದು ಸಹಾಯ ಅವ್ರ ಹೆಸರಿಂದ ಇದು ಮಾಡಬೇಕು ಅಂತ ಅವ್ರದ್ದೊಂದು ಪ್ರೇರಣೆ ನಮಗೆ ಅಪ್ಪು ಸರ್ದು. ಅಪ್ಪು ಸರ್ ಪ್ರೇರಣೆಯಿಂದ ನಾವು ಇವಾಗ ಅದೊಂದು ಮುಂದಕ್ಕೆ ಬಂದಿದ್ದೀವಿ. ಹಂಗನ್ಬಿಟ್ಟು ನಾವೇನು ದೊಡ್ಡ ಇವರು ಅಂತ ಇಲ್ಲ, ನಮ್ಮ ಕೈಲಾದಷ್ಟು ಮಾಡಿಕೊಂಡು ಒಬ್ರಿಗೊಬ್ರು ಏನೋ ಒಂದು ಇದೇ ರೀತಿ ನಾಲ್ಕು ಜನ ನಮ್ಮನ್ನು ನೋಡಿ ಕಲಿತಾರೋ ಏನೋ ಗೊತ್ತಿಲ್ಲ, ಬಟ್ ನಾನು ಹೇಳೋದಿಷ್ಟೇ, ನಿಮ್ಮ ಹತ್ರ ಒಂಚೂರು ಎಕ್ಸ್ಟ್ರಾ ಅನ್ನೋದು ಇದೆ ಅಂದರೆ ಯಾರಿಗಾನ ಒಬ್ರು ಬಡವ್ರಿಗೆ ಇದು ಮಾಡಿ, ಇವತ್ತಿಲ್ಲ ನಾಳೆ ಭಗವಂತ ಅನ್ನೋ ಯಾವುದೋ ಒಂದು ರೂಪದಲ್ಲಿ ನಿಮ್ಗೆ ಇದು ಮಾಡ್ತಾನೆ. ನಮಗೆ ಪ್ರೇರಣೆ ಬಂದು ನಮ್ಮ ಅಪ್ಪ ಸಾರು, ಯಾಕಂದ್ರೆ ಅವ್ರು ಮಾಡಿದ್ದು ಯಾರಿಗೂ ಗೊತ್ತಿರಲಿಲ್ಲ, ಅವ್ರು ಹೋದಾಮೇಲೆ ಎಲ್ಲ ಬಂತು. ಬಟ್ ಅಷ್ಟು ನಮ್ಮ ಕೈಲಿ ಆಗದೆ ಇದ್ರು ಕೂಡ ಅಳಿಲು ಸೇವೆ ಅನ್ನೋ ಒಂದು ಇದರಲ್ಲಿ ನಮ್ಮ ಸಂಘದಿಂದ ನಾವು ಇದು ಮಾಡ್ತಾ ಇದ್ದೀವಿ.
ನಾವು ಇರುವಂತ ನಮ್ಮ ಯುವ ಪಡೆ ಇದಲ್ಲ, ಎಲ್ಲ
ಸೊ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಎಲ್ಲ ಹುಡುಗರುಗಳೇ ನಾವು ಸೇರ್ಕೊಂಡು ಇದು ಮಾಡ್ತಾ ಇದೀವಿ.
ಎಷ್ಟು ಜನಕ್ಕೆ ಪ್ರತಿಭಾ ಪುರಸ್ಕಾರ ಇದಾಗಿದೆ ಸರ್?
ಅದಕ್ಕೆ ನಿಮ್ಗಳ್ದು ಸಹಾಯ, ನಾವು ಇವಾಗ ಒಂದು 10 ಜನಕ್ಕೆ ಪ್ರತಿಭಾ ಪುರಸ್ಕಾರ ಇದು ಮಾಡಿದೀವಿ, ಗೌರವಿಸ್ತಾ ಇವ್ರಿಗೆ.
ಸಹಕಾರ ಇರಬೇಕು. ನಾನು ಕೇಳ್ಕೊಳ್ಳೋದಷ್ಟೇ, ನೀವೆಲ್ಲ ಕೈ ಜೋಡಿಸ್ತಾನೆ ನಾವು ಒಂದು ಜೋಡಿಸಿ ನಿಮ್ಮ ಹಿಂದೆ ಬರೋದು.
ಇದೇ ರೀತಿ ಮುಂದೆ ಕೂಡ ನಾವು ಆಯ್ಕೆ ಮಾಡಿ ಒಂದು ಇದರಿಂದ ಅವ್ರಿಗೂ ಗೌರವ ಪ್ರೋತ್ಸಾಹ ಇದು ಮಾಡ್ಕೊಡ್ತೀವಿ ಅಂತ ನಾನು ಕೇಳ್ಕೊಂತೀನಿ ಸರ್.
ಇದೊಂದು ಕಾರ್ಯಕ್ರಮ ಮಾತ್ರನ ಸೀಮಿತನ ನೀವು ಮಾಡೋದು?
ಇಲ್ಲ ಸರ್, ವರ್ಷಕ್ಕೆ ನಾವು ಒಂದು 5-6 ಕಾರ್ಯಕ್ರಮ ಇದೇ ಥರ ಮಾಡ್ತೀವಿ. ನಾವು ನಮ್ದು ಏನಪ್ಪ ಅಂದರೆ, ನಾವು ದೊಡ್ಡ ಕಾರ್ಯಕ್ರಮ ಅನ್ನೋಕ್ಕಿಂತ ಇದು ಮೊದಲ ಮೆಟ್ಲು, ನಮ್ಮದು ಮೆಟ್ಲು ಹತ್ಕೊಂಡು ನಾವು ಹೋಗೋಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ.
ನಮ್ಮೆಲ್ಲರ ಮಾರ್ಗದರ್ಶಕರು ಚಂದ್ರಮ್ಮ ಅವರು ತಮ್ಮ ಅಧ್ಯಕ್ಷೀಯ ಮಾತುಗಳನ್ನ ಆಡಬೇಕಂತ ವಿನಂತಿಸುತ್ತೇನೆ.
ಅದಕ್ಕೆ ಎಲ್ಲರ ಪ್ರೋತ್ಸಾಹ ನಮಗೆ ಬೇಕು ಅಷ್ಟೆ.
ತಮ್ಮ ಕರೆಗೆ ಹೋಗೊಟ್ಟು ಎಲ್ಲ ಸೀನಿಯರ್ಗಳು ಬಂದು.
ಖಂಡಿತಲ್ಲೂ ಸರ್, ನಮ್ಮ ಸಂಸ್ಥೆಯಿಂದ ನಮ್ಮ ಡಾಕ್ಟರ್ ಪುನೀತ್ ರಾಜಕುಮಾರ್ ಕರ್ನಾಟಕ ರತ್ನ ಈ ವೇದಿಕೆಯಿಂದ ನಾವು ಹೇಳೋದಿಷ್ಟೇ, ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು ಬಂದಿದ್ದಕ್ಕೆ.
ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರವನ್ನು ಎಲ್ಲ ಅತಿಥಿಗಳಿಗೆ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಆಮೇಲೆ ನಮ್ದೊಂದು ಕಿವಿ ಸನ್ಮಾನ, ಒಂದು ಗೌರವ ಕೊಟ್ಟು ನಮಗೆ ನಮ್ಮ ಜೊತೆ ಇದ್ದಿದ್ದಕ್ಕೆ ನಾನು ತುಂಬ ವಂದನೆಗಳು ಸರ್. Thank you.
ಮಾಡಿದ್ದನ್ನು ಕೇಳಿದ್ರ ನಮ್ಮ ಅಂಕಿತಾ, ಅಬ್ಬಬ್ಬಬ್ಬ ಎಂಥ ಸುಂದರ ಸುಂದರ ಇದೆಯಾ ನೀನು ಅಂಕಿತಾ. ಇವಳು ನನ್ನೊಟ್ಟಿಗೆ ಕ್ರಾಂತಿ ಫಿಲಮಲ್ಲಿ ಮಾಡಿದ್ದಾಳೆ, ಈಗ ಭೂಮಿಲಿ ಬಂದ ಭಗವಂತ ಧಾರಾವಾಹಿಯಲ್ಲಿ ಅಭಿನಯಿಸ್ತಾ ಇದ್ದಾಳೆ. ತುಂಬ ಪ್ರತಿಭಾನ್ವಿತ ಹುಡುಗಿ. ಹಾಗಾಗಿ ಈ ಮಕ್ಕಳು ನಮ್ಮ ಎಲ್ಲರಿಗಿಂತಲೂ ಹಿರಿಯರು ಅಂತಲೇ ಹೇಳ್ಬೋದು. ಸೊ ಅವರೆಲ್ಲರಿಗೂ ಒಳ್ಳೇದಾಗಲಿ. ಮತ್ತು ಅಶೋಕ್ ಸಾರ್ ಆಗಿರ್ಬೋದು, ಶಂಕರ್ ಬಿದ್ರಿಯವ್ರ ಸಾರ್ ಆಗಿರ್ಬೋದು, ಶ್ರೀರಾಮ್ ಸಾರ್ ಆಗಿರ್ಬೋದು, ಅವರೆಲ್ಲರೂ ನನಗೆ ತುಂಬ ಆತ್ಮೀಯರು. ನಾವು ಶಂಕರ್ ಬಿದ್ರಿ ಅವರು ಪಕ್ಕದ ಪಕ್ಕದ ಮನೆಯಲ್ಲಿ ಇದ್ವಿ. ಅಶೋಕ್ ಸಾರ್ ಅಂತೂ ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಅವರ ಕಸಿನ್ನು. ಯಾವಾಗಲೂ ನಾವೆಲ್ಲ ಒಟ್ಟಿಗೆ ಇದ್ದು ಎಷ್ಟೋ ವರ್ಷಗಳ ಪರಿಚಯ. ಅವರ ಎದುರಿಗೆ ಅವರ ಕೈಯಿಂದ ನನಗೆ ಸನ್ಮಾನ ಆಗಿದ್ದು, ಅವರೊಟ್ಟಿಗೆ ಸನ್ಮಾನ ಆಗಿದ್ದು ನನಗೆ ತುಂಬ ತುಂಬಾ ಒಂದು ಹೆಮ್ಮೆಯ ಸಂಗತಿ. ರಾಜ್ಕುಮಾರ್ ಇನ್ಮೇಲೆ ನಾನು ಹೇಳ್ಕೊತೀನಿ, ಯಾರಾದರೂ ಗಿರಿಜಾ ಲೋಕೇಶ್ ಅವರಂದರೆ ಬರೀ ಅಷ್ಟೇ ಅಲ್ಲಪ್ಪ, ರಾಜ್ಕುಮಾರ್ ರತ್ನ ನಾನು ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು. ಇದನ್ನು ಮಾಡಿ ನನಗೆ ಗೌರವಿಸಿದ್ದಕ್ಕೆ ಈ ಸಮಿತಿಯವರಿಗೂ ಹಾಗೂ ನಿಮ್ಮಂಥ ಅಭಿಮಾನಿಯವರ ಅಭಿಮಾನಿಗಳಿದ್ದರೇ ನಾವು ಬೆಳಕಿಗೆ ಬರೋಕ್ಕೆ ಸಾಧ್ಯ. ನಿಮ್ಮಂಥ ಅಭಿಮಾನಿಗಳಿಗೂ, ಗಲಾಟೆ ಮಾಡೋ ಹುಡುಗರಿಗೂ, ಎಲ್ಲರಿಗೂ ಎಲ್ಲರಿಗೂ ನನ್ನ ಧನ್ಯವಾದ.